ಗುರು, ಏಯ್ ಸುಮ್ಮನೆ ಗುರು, ಬೈಕಲ್ಲಿ ಏನೋ ಸೌಂಡ್ ಬರ್ತಾ ಇದೆ ಬರ್ತಾ ಇದೆ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ರೀ, ತೋರಿಸ್ತೀನಿ ಫಸ್ಟ್ ಸೌಂಡ್ ತೋರಿಸ್ಬಿಡ್ತೀನಿ ರೀ. ಇಲ್ಲಿ ನೋಡಿ, ಕೇಳಿಸ್ಕೊಳ್ಳಿ sound, cut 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 ಅಂತ ಒಂದು ಸೌಂಡ್ ಕೇಳಿಸ್ತಾ ಇದೆ ನೋಡಿ. ನೋಡಿ sound cut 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 ಅಂತ ಸೌಂಡ್ ಬರ್ತಾ ಇದೆಯಲ್ಲ, ಅದು ಮೊನ್ನೆ ಇಲ್ಲೇ ಊರಿಗೆ ಬಂದಿದ್ದೆ, ಅದು ಇಲ್ಲೇ ನಮ್ಮೂರು ಶೋರೂಮಲ್ಲೇ ತೋರ್ಸೋಣ ಅಂತ ತಗೊಂಡೋಗಿದ್ದೆ. ಅವರು ನೋಡಿದ್ರೆ ಕ್ರಾಕ್ ಸೌಂಡು ಕ್ರಾಕ್ ಸೌಂಡ್ ಅದು ಅಂತ ಹೇಳ್ತಾ ಇದ್ದಾರೆ. ನಾನು ಅಲ್ಲೇ ಬೆಂಗಳೂರಲ್ಲಿ ಗೊತ್ತಿರೋರು ಒಬ್ಬ ಬ್ರದರ್ ಶ್ರೀನಿವಾಸ್ ಬ್ರೋ ಅಂತ ಅವ್ರಿಗೆ ಕೇಳಿದೆ ಶೋರೂಮಲ್ಲಿ. ಅವ್ರಿಗೆ ಈ ಥರ ವಿಡಿಯೋ ಕಳಿಸಿ ಈ ಥರ ಆಗಿದೆ ಬ್ರೋ ಅಂತ ಕೇಳಿದ್ದಕ್ಕೆ ಅವರು ಅದು ಬ್ಯಾಲೆನ್ಸರ್ ಗೇರ್ ಹೋಗಿದೆ ಬ್ರೋ, ಬ್ಯಾಲೆನ್ಸರ್ ಗೇರ್ನ ಚೇಂಜ್ ಮಾಡಿಸಿ ಅಷ್ಟೇ ಅವ್ರಿಗೆ ಹೇಳಿ. ಅವ್ರು ಏನು ಚೆಕ್ ಮಾಡಿದಾರೆ ಗೊತ್ತಿಲ್ಲ, ಅದು ಬ್ಯಾಲೆನ್ಸರ್ ಗೇರ್ ಹೋಗಿದೆ, ಅದು ಚೆಕ್ ಮಾಡಿಸಿ ಅದು ಒಂದು ಚೇಂಜ್ ಮಾಡಿಸಿ, ಅದೇ ಮತ್ತೆ ಇವತ್ತೋಗಿ ಕೇಳೋಣ ಮತ್ತೆ ಅದೇ ಶೋರೂಮಲ್ಲಿ ಈ ಥರ ಹೇಳಿದ್ದಾರೆ ಅಂತ. ಬನ್ನಿ, ಬೇಜಾರು ಗುರು ಈ ಥರ ಗಾಡಿ ಆಗ್ಬಿಟ್ರೆ. ಕಷ್ಟ ಬಿದ್ದು ತಗೊಂಡಿರ್ತೀವಿ, ಎಷ್ಟು ದುಡ್ಡು ದುಡ್ಡೆಲ್ಲ ಜೋಡಿಸಿ ಎಷ್ಟೊಂದು ದಿವಸ ದುಡ್ಡು ವರ್ಷಾನ್ಗಟ್ಲೆ ದುಡ್ಡಿರೋ ದುಡ್ಡಲ್ಲಿ ಈ ಥರ ಗಾಡಿ ತಗೊಂಡಿರ್ತೀವಿ ಇಷ್ಟಪಟ್ಟು. ಆ ಥರ ಆದಾಗ ನಮಗೂ ಊಟ ಹೋಗಲ್ಲ ಗುರು, ನಿದ್ದೆನೂ ಬರಲ್ಲ ಈ ಥರ ಆಗಿರೋದಕ್ಕೆ. ನೋಡಿ ಈಗ ನಾರ್ಮಲ್ ಆಗಿ ಹೋಗ್ತಾ ಇದೆ, ಹಿಂಗ್ ಹೋದ್ರೆ ಏನು ಅನ್ಸಲ್ಲ. ಅದು ಯಾವಾಗ ಈ ತರ ಹಂಸು, ಯಾವಾಗ ನಾವು ಡೌನ್ ಶಿಫ್ಟು ಅಪ್ ಶಿಫ್ಟು ಯಾವಾಗ ಗೇರು ಶಿಫ್ಟ್ ಮಾಡಕ್ ಹೋಗ್ತೀವಿ ಅವಾಗಂತೂ ಹೆವಿ ಇರಿಟೇಷನ್ ಆಗುತ್ತೆ. ಆ ಒಂದ್ ಸ್ವಲ್ಪ ರೇವ್ ಮಾಡಿದ್ರೆ ಅವಾಗ ಬರೋದು ಹೆವಿ ಸೌಂಡ್ ಬರುತ್ತೆ ಅವಾಗ. ಅದಕ್ಕೆ ಇಲ್ಲೇ ಕೇಳೋಣ ಅಂತ ಬಂದಿದ್ದೀನಿ. ನೋಡಿ ಅದು ಒಂಥರ ಮೂವ್ಮೆಂಟ್ ಮಾಡೋಕೆ ನಂಗೆ ಬೇಜಾರು ಅನ್ಸುತ್ತೆ ಗುರು ಸೀರಿಯಸ್ಲಿ. ಇದು ಉಜಿನಿಗೆ ಹೋಗೋ ರೋಡ್ ಇದು, ಇಲ್ಲೇ ಇರೋ ಸಾಯಿ ಮೋಟರ್ಸಿಗೆ ಬಂದಿದ್ದೀವಿ, ಬನ್ನಿ ಕೇಳೋಣ. ಅದೇ ಅವತ್ತು ಬಂದಿದ್ದೆ ಆಲ್ರೆಡಿ, ಅವ್ರು ಬಳ್ಳಾರಿಗೆ ಹೋಗು ಅಂತ ಹೇಳಿದ್ರು. ಹಾ ಬ್ರೋ, ಇದು ನಾನು ಇದು ಬೆಂಗಳೂರಲ್ಲಿ ತಗೊಂಡಿರೋದು ಗೊತ್ತಿದ್ದೀರ ಅಂತ ಹೇಳಿದ್ನಲ್ಲ, ಅವ್ರ ಹತ್ರ ಕೇಳಿದೆ ನಾನು. ಅವರು ಬ್ಯಾಲೆನ್ಸರ್ ಗೇರ್ ಹೋಗಿದೆ ಅದೊಂದು ಹಾಕಕ್ಕೆ ಹೇಳಿ. ಅದೇ ಈ ತರ ವಿಡಿಯೋ ಮಾಡಿ ಹಾಕಿದ್ದೆ ಅವ್ರಿಗೆ, ಈ ತರ ಸೌಂಡ್ ಬರ್ತಾ ಇದೆ ಬ್ರೋ ಅಂತ ಕೇಳಕ್ಕೆ. ಅವರು ಅದನ್ನೇ ಹೇಳಿದ್ರು, ಬ್ಯಾಲೆನ್ಸರ್ ಗೇರ್ ಹೋಗಿದೆ ಬ್ರೋ ಅದು, ಅದನ್ನೊಂದು ಚೇಂಜ್ ಮಾಡಕ್ ಹೇಳಿ ಅಂತ ಅಂದ್ರು ಅವರು.
ಯಾವ ಚಾನಲ್ ಬ್ರೋ ನೀವು?
Veeru vlogs bro, Veeru vlogs. ಅದು ಗಾಡಿ ಮೂವ್ ಮೂವ್ ಮಾಡಕ್ಕೆ ಬೇಜಾರಾಗುತ್ತೆ ಅದು ಬರೋದಕ್ಕೆ.
ಅದು ನಾರ್ಮಲ್ ಈ ಆರ್ ಪಿ ಎಂ ಇದ್ದಾಗ ಅಷ್ಟು ಬರ್ತಾ ಇದೆ. ಯಾವ ಕ್ರಾಕ್ ಸೌಂಡ ಇದು ಬಳ್ಳಾರಿಗೆ ಹೋಗು ಅಂದ್ರು.
ಕ್ರಾಂಕ್ ಸೌಂಡ್ ಅಣ್ಣ.
ಈ ಬಳ್ಳಾರಿಗೆ ತಗೊಂಡ್ ಹೋಗಕ್ಕೆ ಬೇಜಾರು ಬ್ರೋ ಅದು ನಂಗೆ. ಅದು ಎಷ್ಟು ನೂರ ಹತ್ತು ಕಿಲೋಮೀಟರ್ ಆಗುತ್ತೆ ಇವಾಗ, ಅಲ್ಲಿ ತಗೊಂಡ್ ಹೋಗಕ್ಕೆ ಬೇಜಾರಾಗುತ್ತೆ.
ಕ್ರಾಂಕ್ ಸೌಂಡ್ ಸೌಂಡ್ ಐತ.
ಹ್ಮ್ ಅಲ್ಲ, ಅಲ್ಲಿ ಒಂದು ಒಂದಿನ ಮಾಡ್ಕೊಟ್ಬಿಡ್ಬೋದು. ಬೆಳಗ್ಗೆ ನೀವು ಬಿಟ್ರೆ ಸಾಯಂಕಾಲದವರೆಗೆ.
ಮಾಡ್ಕೊಡ್ತಾರೆ ಬ್ರೋ, ಅಲ್ಲಿವರೆಗೂ ತಗೊಂಡ್ ಹೋಗಕ್ಕೆ ಬೇಜಾರು ನಂಗೆ ಗಾಡಿನ ಸೀರಿಯಸ್ ಆಗಿ. ಅದು ಹಿಂಗಿರೋ ಸ್ಥಿತಿ ನೋಡಿ ಮನೇಲಿ.
ಇವಾಗ ಇಲ್ಲಿ ನಮ್ದು ಇನ್ನೊಂದು ಪ್ರಾಬ್ಲಮ್ ಏನಾಯ್ತು ಅಂದ್ರೆ, ನಾವು ಸ್ಪೇರ್ ಹುಬ್ಳಿಗೆ ತಗೊಂಡ್ಬರ್ತೀವಿ, ಶಕ್ತಿ ಆಟೋಮೊಬೈಲ್ಸ್ ಅಂತೇಳಿ.
ಹಾ ಹಾ
ಅದು ಈಗ ಒಂದ್ ಒಂದ್ ತಿಂಗಳಾಯ್ತು, ಏನೋ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಪೂರಾ ಸುಟ್ಟೋಗ್ಬಿಟ್ಟಿದೆ.
ಹ್ಮ್ ಹಾ
ಈಗ ನಮ್ದು ಎರಡು ತಿಂಗಳಾಗಿದೆ, ಸ್ಪೇರ ಬಂದಿಲ್ಲ.
ಬ್ರದರ್ ಕೇಕ್
ಕೇಳಿ ದಾವಣಗೆರೆ ಹತ್ರ ಕೇಳಿದ್ರು, ಹರಪನಹಳ್ಳಿ ಕೇಳಿದ್ರು, ಹರಪನಹಳ್ಳಿ ಸ್ಪೇರ್ ಸಿಗ್ತಾ ಇಲ್ಲ ಅಂದ್ರು. ಅದಕ್ಕೇನೆ ದಾವಣಗೆರೆಗೆ ಹೋಗಿದ್ರು. ಅಲ್ಲೊಬ್ರು ಪರಿಚಯರು ಇದ್ದಾರೆ, ನಮ್ಮ ಬ್ರದರ್ ಅಂತಾನೆ ಹೇಳ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿಸಿ ಅಂತ ಹೇಳಿದ್ರು. ಅದಕ್ಕೆ ದಾವಣಗೆರೆಗೆ ಹೋಗ್ತಾ ಇದೀನಿ ನಾಳೆ. ಪಾಪ ಅವರು ಫೋನ್ ಮಾಡಿ ಹೇಳಿದ್ರು ಅವ್ರಿಗೆ, ನಾಳೆ ಹೋಗಿ ಅಲ್ಲೇ ಮಾಡ್ಸೋದು ಅಷ್ಟೇ. ವಿಡಿಯೋ ಹಿಂಗ್ ವಿಡಿಯೋ ಮಾಡ್ಕೊಂತ ಹೋಗಿರೋದ್ ನೋಡಿ ಬ್ರೋ. ಯಾವನೇ ಅವನು. ಸೊ ಓಕೆ, ನಾನು ಶನಿವಾರನೇ ಹೋಗ್ಬೇಕಾಗಿತ್ತು ದಾವಣಗೆರೆಗೆ, ಹೋಗಕ್ಕಾಗ್ಲಿಲ್ಲ ಅನಿವಾರ್ಯ ಕಾರಣಗಳಿಂದ. ಅದಕ್ಕೆ ಇವತ್ತು ದಾವಣಗೆರೆಗೆ ಹೊರಟಿದ್ದೀನಿ. ಕರ್ಕೊಂಡು ಫೋನ್ ಮಾಡಿ ಕೇಳಿದೆ, ಅದಕ್ಕೆ ಸರಿ ಆಯ್ತು ಬನ್ನಿ ಅಂತಾನೆ ಹೇಳಿದ್ದಾರೆ. ಅದಕ್ಕೆ ಹೋಗ್ತಾ ಇದ್ದೀನಿ ದಾವಣಗೆರೆಗೆ ಇವಾಗ. ಅಲ್ಲೆಲ್ಲೋ ಇನ್ನೊಂದು ರೋಡ್ ಹೋಗುತ್ತೆ ಅನ್ಸುತ್ತೆ, ನಾನು ಎಲ್ಲೋ ಮಿಸ್ ಆದೆ ಅನ್ಕೋತೀನಿ. ಇದು ನನ್ಗೆ ಯಾಕೋ ಮಿಸ್ ಆಯ್ತಾ ಅನ್ಸುತ್ತೆ, ಎಲ್ಲೋ ಒಂದ್ ರೋಡ್ ಹೋಗೋದು ಆ ಕಡೆ. ನೋಡ್ಕೊಂಡು ಹೋದೆ. ಸೀರಿಯಸ್ಲಿ ಅರಸೀಕೆರೆ, ದಾವಣಗೆರೆ ಈ ಕಡೆ ಸ್ವಲ್ಪ ರೋಡ್ ಮಾತ್ರ ಇಲ್ಲ, ಒಂದ್ ಸ್ವಲ್ಪ ಚೆನ್ನಾಗಿಲ್ಲ. ನಮ್ಗೆ ಚೆನ್ನಾಗಿದ್ರೆ ಚೆನ್ನಾಗಿಲ್ದೆ ಇದ್ರೆ ಏನ್ ಗುರು, ನಮ್ಗೇನ್ ರೋಡ್ ಬೇಕೇ ಬೇಕು ಅಂತ ಏನಿಲ್ಲ. ಬಟ್ ಈಗಿನ ಸಿಚುವೇಶನ್ಗೆ ಅಗ್ಲಗ್ಲ ಗೇರ್ ಕಿತ್ತಾಕಕ್ ಆಗಲ್ಲ, ಪ್ರಾಬ್ಲಮ್ ಇರೋದ್ರಿಂದ. ಅದಕ್ಕೋಸ್ಕರ ಇವಾಗ ರೋ ಚೆನ್ನಾಗಿರ್ಬೇಕು ರೋಡು ಅಂತ ಅನ್ಕೋತಿರೋದಷ್ಟೇ ನಾನು. ಏನ್ ಮಾಡೋದು ಗುರು.
So guys, finally Davanagere reach ಆಗಿದ್ದೀನಿ. ಇಲ್ಲಿ ಪ್ರಕಾಶ್ ಮೋಟಾರ್ಸ್ ಅಂತೆ. ಪ್ರಕಾಶ್ ಮೋಟಾರ್ಸು ಇಲ್ಲಿದ್ದ ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ತೋರಿಸ್ತಾ ಇದೆ, ಹರಿಹರ ರೋಡ್ ಅಂತೆ. ಬನ್ನಿ ಸೀದಾ ಅಲ್ಲಿಗೆ ಹೋಗಿ ಕೇಳೋಣ. ಅದೇ ಇಲ್ಲೇ ಇದ್ದೆ, ಅದಕ್ಕೆ ಫೋನ್ ಮಾಡಿದೆ. ಹಾ ಹಾ ಸೊ ಗುರು, ಒಳಗಡೆ ಅಷ್ಟೆಲ್ಲ ವಿಡಿಯೋ ಆಗ್ತಿದೆ ಅನ್ಕೊಂಡು ನಾನು ಸುಮ್ಮನೆ ಆದೆ ಗುರು. ಅದು ವಿಡಿಯೋನೇ ಆಗ್ತಾ ಇಲ್ಲ, ಅಲ್ಲಿ ಆಗಿಲ್ಲ ಅದು. ಆದ್ರೆ ಇವಾಗ ಹೊರಗಡೆ ಬಂದು ನೋಡಿದೆ, ಒಂಚೂರು ವಿಡಿಯೋ ಆಗಿಲ್ಲ. ತಗೊಂಡೋದೆ ಒಳಗಡೆ, ಅದೇ ಸರ್ವಿಸ್ ಶೋರೂಮ್ದು ಒಳಗಡೆ ತಗೊಂಡೋಗಿ ಬಿಟ್ಟಿದ್ದೀನಿ. ಒಂದ್ ಮೂರು ಗಂಟೆ ಹಂಗೆ ಸಿಗುತ್ತೆ ಅಂತೆ. ಅದು ಏನು ಪ್ರಾಬ್ಲಮ್ ಇಲ್ಲ, ಬ್ಯಾಲೆನ್ಸ್ ಗೇರ್ ಅದೇ ಹೇಳಿದ್ನಲ್ಲ, ಬ್ಯಾಲೆನ್ಸ್ ಗೇರ್ ಹೋಗಿದೆ ಅಂತೆ. ಅದು ಸಿಕ್ಸ್ ಹಂಡ್ರೆಡ್ ಅಂಡ್ ಸಮಥಿಂಗ್ ಅಂದ್ರು ಅಷ್ಟೇ. ಅದು ಅಷ್ಟೇ ಕಾಸ್ಟು, ಆಮೇಲೆ ಏನಿಲ್ಲ. ಹ್ಮ್ ಹಾಕ್ಕೊಡ್ತೀನಿ ಅಂದ್ರು, ಏನು ಪರವಾಗಿಲ್ಲ, ಮೂರು ಗಂಟೆಗೆ ಬನ್ನಿ ಹಾಕ್ಕೊಟ್ಟು ರೆಡಿ ಆಗಿರುತ್ತೆ ಗಾಡಿ ಅಂತಂದ್ರು. ಅಷ್ಟೇ, ಇನ್ನೇನಿಲ್ಲ, ದೊಡ್ಡದಾಗೇನೂ ಆಗಿಲ್ಲ. ಇಲ್ಲ ಶಿವಪ್ಪ, ಅದೇ ಖುಷಿ, ಅದೊಂದು ಆಗುತ್ತೆ. ಅಷ್ಟೊತ್ತವರೆಗೂ ಟೈಮ್ ಪಾಸ್ ಮಾಡ್ಬೇಕಲ್ಲ ಇವಾಗ. ಅದೇ ಬಂದಿರೋದು ಇವಾಗ. ಇವಾಗ ಟೈಮ್ ಹನ್ನೊಂದು ಗಂಟೆ. ಇವಾಗ ಇಲ್ಲಿ ಮುಗಿಸ್ಕೊಂಡು ಮೂರು ಗಂಟೆ ತನಕ ವೇಟ್ ಮಾಡ್ಬೇಕಲ್ಲ, ಎಲ್ಲಿ ಏನ್ ಮಾಡ್ಬೇಕು ಗೊತ್ತಿಲ್ಲ. ಆ ನೋಡೋಣ, ದಾವಣಗೆರೆಯಿಂದ ರೌಂಡ್ ಹಾಕೋದು ಅಷ್ಟೇ, ಇನ್ನೇನ್ ಮಾಡೋದು ಅಲ್ವಾ, ಅಷ್ಟೇ. ನೋಡ್ಗುರು ಮಲ್ಕೊಂಡ್ಬಿಡೈತೆ ನನಗೆ. ಯಾರು ಹಾಕಿ ಬ್ರೋ, ನಾನು ಸುಮ್ಮನೆ ಮಾಡಿದೆ.
ಇಲ್ಲ, ಅದು ನಿಮ್ಮ ಎದುರಿಗೆ ಹಾಕೋಣ ಅಂತಂದ್ರೆ ಬಿಚ್ಚಿಟ್ಟಿದ್ದೆ.
ಹಾ ಹೌದಾ, ಓಕೆ ಓಕೆ
ಅದು ನೋಡ್ರಿ, ಈಗ ವರ್ಷ ಇಟ್ಟಿಯ ಅವ್ನು ತೋರ್ಸ್ಬೇಕಂತ ಇಲ್ಲಿಟ್ಟೀನಿ.
ಬ್ರೋ. ಅದು ಯಾವ್ದು ಬ್ರೋ ಅದು ಬ್ಯಾಲೆನ್ಸ್?
ಇದೆಯಲ್ಲ,
ಓಕೆ,
ಇದೆ ಇಲ್ಲ ಇದೆ.
ಇದು ಹೊಸದಾ? ಓಕೆ, ಇದೇ ಗುರು ಹೋಗಿರೋದು ಒಳಗಡೆ ಬ್ಯಾಲೆನ್ಸ್ ಇದೆ.
ಇದು ಆಯಿಲ್ ಇದೆಯಾ?
ಇದಕ್ಕೆ ಮ್ಯಾಚಿಂಗ್ ಇರ್ತಣ ಟೈಮಿಂಗ್.
ಹಾ
ಈ ಮ್ಯಾಚಿಗೆ ಈ ಮ್ಯಾಚ್ ಹಾಕ್ಲೇಬೇಕು.
ಓಕೆ, ಇಲ್ಲಾಂದ್ರೆ ಅದೇ ನೈಸ್.
ಇಲ್ಲ ಒಂದು ಫೀಟ್ ಮೇಲೆ ಹಾಕಿದಂದ್ರೆ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಓಪನ್ ಆಗುತ್ತೆ.
ಹಾ ಓಹೋ,
ಇದು ಸ್ಟಾರ್ಟ್ ಮಾಡಿದ್ರೆ ಹಾಂ ಒನ್ ಟೀಟ್ ಚೇಂಜ್ ಆಗಿದೆ.
ಸ್ಟಾರ್ಟ್ ಮಾಡಿದ್ರೆ ಓಕೆ, ಅದು ಕರೆಕ್ಟಾಗಿ ಅಡ್ಜಸ್ಟಬಲ್ ಮಾಡಬೇಕು.
ಹೌದೌದು.
ಇದು ಅಪ್ಲೋಡ್ ಮಾಡ್ತೇವೆ ನಾನು.
ಹಾ,
ಯಾವ ಚಾನಲ್?
ವೀರು ಲಾಕ್ಸ್ ಅಂತ ಇದೆ ಅದು, ವೀರು ಲಾಕ್ಸ್.
ಹಾ, ಹೀರೋ ಲಾಗ್.
ಹಾ ನೋಡು ಗುರು, ಶೋರೂಮ್ ಹೀರೋ ಶೋರೂಮ್ ಎಷ್ಟು ದೊಡ್ಡದಿದೆ. ಅಲ್ಲಿ ಕೆಳಗಡೆ ಆಯಿಲ್ದು ಫಿಲ್ಟರ್ ಇರುತ್ತಲ್ಲ, ಅದು ಕ್ಲೀನ್ ಮಾಡಿದರೆ ಅದರಲ್ಲಿ ಬಂದಿರೋದು ಇದು. ನೋಡಿ ಇಲ್ಲ ಗುರು, ನಾನು ಅದು ಸೀಲ್ ಹೊಡೆದಿರ್ತಾರಲ್ಲ ಅದು ಅನ್ಕೊಂಡೆ, ಬಟ್ ಅದು ಏನೋ ಅದು ಕಟ್ಟಾಗಿರೋದು ಒಳಗಡೆ ಕಟ್ಟಾಗಿ ಇನ್ನೇನು ನಮ್ಮ ಬೈಕ್ ಫಿನಿಶಿಂಗ್
ನಾನ್ ಸ್ಟಾಪ್ ಹೊಡಿತಾರೆ.
ಹ್ಞೂ
ನಾನ್ ಸ್ಟಾಪ್ ಹೊಡೆದಾಗೆ ಅರವತ್ತರಿಂದ ಎಪ್ಪತ್ತು ಎಪ್ಪತ್ತು ಕಿಲೋಮೀಟರ್ ನಾನ್ ಸ್ಟಾಪ್ ಹೊಡಿದ್ರಲ್ಲ, ಇದ್ರೊಳಗೆ ರಬ್ಬರ್ ಇರ್ತಾವೆ. ಹೀಟಿಗೆ ರಬ್ಬರ್ ಎಕ್ಸ್ಪೆಂಡ್ ಆಗುತ್ತೆ.
ಹ್ಞೂ
ಎಕ್ಸ್ಪೆಂಡ್ ಆದಾಗ ಸೌಂಡ್ ಬರ್ತದೆ.
ಹಂಗಿದ್ರೆ ಇದು ಪಾರ್ಟ್ ಆಗಿರೋದು ನಾನ್ ಸ್ಟಾಪ್ ಹೊಡೆದಿರೋದಕ್ಕ? ಅದೇ ಒಂದ್ ಹತ್ರ ಹೊಡೆದೆ, ಒಂದೇ ನಾನ್ ಸ್ಟಾಪ್ ಹೊಡೆದಿದ್ದೆ ಒಂದೇ
ಅವು ಅಷ್ಟೆಲ್ಲ ಹೋಗಲ್ಲ.
ಒಂದ್ ಹಂಡ್ರೆಡ್ ಒಂದ್.
ಇಲ್ಲಾಂದ್ರೆ ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರ್ತದೆ. ಮಿನಿಮಮ್ ಇಪ್ಪತ್ತೈದು ಸಾವಿರ ಬರ್ತದೆ.
ಓಕೆ, ಒಂದೊಂದ್ ಸರಿ ಹಂಡ್ರೆಡ್ ಹೊಡೆದಿದ್ದೆ ಬ್ರೋ, ಏನು ಆಗಿದ್ದಿಲ್ಲ. ಬಟ್ ಇವಾಗ ಹಂಡ್ರೆಡ್ ಹೊಡೆದ
ಅವಾಗ ಆಗಲ್ಲ, ಅವಾಗ ಎಕ್ಸ್ಪೆಂಡ್ ಆಗಿರ್ತಾವ, ಎಕ್ಸ್ಪೆಂಡ್ ಆಗಿರ್ತಾವ. ಯಾವಾಗಲೂ ಒನ್ ಟೈಮ್ ಬರುತ್ತೆ ಸೌಂಡ್. ಒನ್ ಟೈಮ್ ಬಂತಂದ್ರೆ ಸೌಂಡ್ ಹೋಗಲ್ಲ.
ನಾನು ಅದೇನಾರು ಗೇ ಅಗ್ಲಗ್ಲ ಅಲ್ಲಿ ಸಿಟಿಯಲ್ಲಿ ಬೆಂಗಳೂರಲ್ಲಿ ಅಗ್ಲಗ್ಲ ಗೇರ್ ಕಿತ್ತು ಹೊಡೆದಿರೋದಕ್ಕೆ ಏನಾರು ಹೋಗಿದೇನೋ ಅನ್ಕೊಂಡೆ.
ಚಾನ್ಸ್ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಆ ಪ್ರಾಬ್ಲಮಿಂದ ಹೋಗಲ್ಲ ಅದು. ಅದರೊಳಗೆ ರಬ್ಬರ್ ಕಿಟ್ ಬರುತ್ತಲ್ಲ, ಅದು ಎಕ್ಸ್ಟೆಂಡ್ ಆಗಿ ಓಪನ್ ಆಯ್ತು ಅಂದ್ರೆ ಪ್ಲೇ ಜಾಸ್ತಿ ಆಗುತ್ತೆ.
ಹಾ ಹ್ಮ್
ಪ್ಲೇ ಜಾಸ್ತಿ ಆದಾಗ ಐಡ್ಲಿಂಗ್ನೇ ಬರೋದು ಸೌಂಡ್ ಅದು.
ಹ್ಮ್ ಜಾಸ್ತಿ ಆರ್ ಪಿ ಎಂ ಹೋತಂದ್ರೆ, ಹಾ ಅದೇ ಜಾಸ್ತಿ ಆರ್ ಪಿ ಎಂ ಹೋತಂದ್ರೆ ಅವಾಗ ಬರಲ್ಲ ಅದು.
ಮೂವತ್ತು ನಲ್ವತ್ತು ಸ್ಪೀಡ್ ಹೋದ್ರೆ ಬರಲ್ಲ. ಹಾಂ, ರೈಟ್ ಆಗಿದೆ.
ಆಗುತ್ತಾ? ಇನ್ನು ಎರಡು ಸಾವಿರ ಓಡುತ್ತಾ ಬ್ರೋ ಅದು? ಹ್ಮ್ ಓಡುತ್ತಾ?
ಗಾಡಿ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೌಂಡ್ ಏನೋ ಬರ್ತಾ ಇಲ್ಲ ಗುರು, ಸೌಂಡ್ ಏನೋ ಬರ್ತಾ ಇಲ್ಲ. ಹ್ಮ್ ಓಕೆ ಬ್ರೋ. ಗೊತ್ತಿಲ್ಲ ಶಿವನೇ ಅಮೌಂಟು ಎಷ್ಟಾಗಿದೆ ಅಂತ. ಹೆಂಗೋ ದೊಡ್ಡದಂತ ಆಗಿಲ್ಲ, ಇದೊಂದು ಹಂಗೆ ಬಿಲ್ಲು ದೊಡ್ಡದಾಗಿರ್ಲಿ, ದೊಡ್ಡದಾಗದೆ ಇದ್ರೆ ಚೆನ್ನಾಗಿ. Bro thanks bro, thanks bro. ಗೊತ್ತಿಲ್ಲ ಶಿವನೇ. Bro thanks bro,
ಏ, ಇಲ್ಲಿ ಅಣ್ಣ ನಡಿ, ಹೋಗ್ ಬನ್ನಿ. ಅವನು Maruti ನನಗೆ ಕೊಟ್ಟೂರಿಗೆ ಹೋದ ಪಾಪ, ಅವನ ದೇವಸ್ಥಾನ ಗೀಸ್ಥಾನ ಕರ್ಕೊಂಡು ಹಂಗಾಗಿ
thank you. ಹಾ ಹೌದಾ? ಅದೇ ಪಾಪ ಅವರು ಫೋನ್ ಮಾಡಿ ಹೇಳ್ತೀನಿ ಬ್ರೋ, ನೀವು ಹೋಗಿ ಗೊತ್ತಿರೋರು ಇದಾರೆ ಅಂತಂದು.
ಇಲ್ಲ.
ಓಕೆ ಬ್ರೋ, ಹಾ ಚೆನ್ನಾಗಿದೆ ಬ್ರೋ, thanks.
ಇಲ್ಲಿ ಅಣ್ಣ, ಚೆನ್ನಾಗಾಗಿದೆ ಗಾಡಿ. ಒಂದ್ಸರಿ ನೋಡಿ Test ಇವು ಚೆನ್ನಾಗಾಯ್ತು ಅಂದ್ರೆ ಇಲ್ಲಾಂದ್ರೆ ಮತ್ತೆ ಬಿಡಿ, ಮತ್ತೆ ಮಾಡ್ಕೊಡ್ತಾರೆ, ಏನ್ problem.
ಇಲ್ಲ ಚೆನ್ನಾಗಿದೆ ಎಲ್ಲ ನೋಡಿ. Okay bro, thank you bro.
Okay okay ಅಣ್ಣ, thank you.
Bro ಪಾಪ ಅವರು ಅನಿಲ್ ಬ್ರೋ ಅಂತ ಪಾಪ ಒಳ್ಳೆ ಹೆಲ್ಪ್ ಮಾಡಿದ್ರು. ಚೆನ್ನಾಗಿ ಮಾತಾಡಿ, ಚೆನ್ನಾಗಿ ಏನೇನಾಗಿದೆ ಅವ್ರಿಗೆಲ್ಲ ಹೇಳಿ ಚೆನ್ನಾಗಿ ಮಾಡ್ಕೊಡಿ ಅಂತಾನೆ ಹೇಳಿದ್ರು ಪಾಪ. Thanks to Anil bro. ಹಂಗೆ ಇವ್ರು ಮಾರುತಿ ಬ್ರೋನು ಪಾಪ ಇವ್ರಿಗೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಟ್ಟು ಮಾ ಚೆನ್ನಾಗಿ ನೋಡ್ಕೊಳಕ್ ಹೇಳಿದ್ರು ಅವ್ರು. ಅವ್ರಿಗೂ thanks to Maruti bro. Guru ಬೈಕ್ದೆಲ್ಲ ಮುಗೀತು ಕೆಲಸ. ಫಸ್ಟ್ ಇಲ್ಲಿ ನೋಡ ನೋಡ್ಕೊಂಡು ಹೋಗ್ಬಿಡೋಣ, ಟೈಮ್ ಆಯ್ತು ಅಂತ ಅನ್ಕೊಂಡಿದ್ನಲ್ಲ, ಅವ್ರ ಶೋರೂಮ್ನವ್ರು ಫೋನ್ ಮಾಡಿ ಕರೆದ್ರು. ಮತ್ತೆ ಅಲ್ಲಿಗೆ ಮತ್ತೆ ಹೋಗಿ ಬೈಕೇ ರೆಡಿ ಆಗ್ಬಿಡ್ತು. ರೆಡಿ ಮಾಡಿಸ್ಕೊಂಡು ಹಂಗೆ ನೋಡ್ಲೇಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಎತ್ಕೊಂಡೆ ಹೋಗ್ಬಿಟ್ಟೆ. ಕೊಡ್ತೀರಾ ಏನು
ಏನ್ ಮಾತಾಡೋದು?
ಇದ್ರಲ್ಲ ವಿಡಿಯೋ, ಇದು ಯೂಟ್ಯೂಬ್ ವ್ಲಾಗಿಂಗ್.
ಎದ್ರ ವಿಡಿಯೋ? ಯೂಟ್ಯೂಬ್ ಹೋಗುತ್ತೆ.
ಹಾ ಮಾತಾಡೋದೆಲ್ಲ ಕೆಲ್ಸತ್ತೆ. ಸೊ ಅದಕ್ಕೆ ಫಿಲಿಮ್ ಫಿಲಿಮ್ ನೋಡೋಣ ಅಂತ ಡಿಸೈಡ್ ಆಗಿ ಬಂದ್ಬಿಟ್ಟಿದ್ದೀನಿ, ಫಿಲಿಮ್ ನೋಡ್ಲೇಬೇಕು ಅಂತ. ಅದಕ್ಕೆ ಫಿಲಿಮ್ ನೋಡ್ಕೊಂಡೆ ಊರ್ ಕಡೆ ಹೋಗ್ಬಿಡ್ತೀನಿ. ಕಾಂತಾರ ಫಿಲಿಮ್ ನೋಡೇ ಇಲ್ಲ, ಅದಕ್ಕೆ ಫಿಲಿಮ್ ನೋಡ್ಕೊಂಡು ಹಂಗೆ ಹೋಗೋಣ ಅಂತ. ಆ ನನ್ ಗ್ರಾಚಾರ ನೋಡು, ಬೈಕ್ ರೈಡ್ ಮಾಡೋಕ್ಕೂ ಒಬ್ನೇನೆ, ಆಮೇಲೆ ಏನಾರ ಕೆಲ್ಸ ಇತ್ತಾ ಏನಾರ ತಗೊಂಬರಕ್ ಹೋಗೋದು ಒಬ್ನೇನೆ, ಸಿಂಗಲ್ ಆಗಿನೇ. ಆಮೇಲೆ ಇಲ್ಲಿ ಫಿಲಿಮ್ ನೋಡಕ್ ಬಂದೀನಿ ನೋಡಿ, ನಂಗೆ ಗ್ರಾಚಾರಕ್ಕೆ ಇದಕ್ಕೂ ಒಬ್ನೇ ಬಂದೀನಿ.
ಕೊಟ್ಟು ನೋಡ್ರಿ.
ಎಷ್ಟು ಗಂಟೆಗೆ ಸ್ಟಾರ್ಟ್
ಅದು ಎರಡು ಗಂಟೆಗೆ ಇದು ಇದು ಈ ಕಡೆ ಎರಡು ಕಾಲು ಟಿಕೆಟ್ ತಗೊಳ್ರಿ.
ಇದು? ಎರಡು ಗಂಟೆಗೆ ಅದೇನಾ?
ಹಾಂ, ತಗೊಳ್ರಿ. ಹಾಂ, ಅಲ್ಲಿ ಆ ಕಡೆ ಆ ಕಡೆಗೆ ಅಲ್ಲಿ ಲೈನಿಗೆ ಬಂದ್ಬಿಡ್ರಿ ಸರ್.
ಇನ್ನೂ ಸ್ಟಾರ್ಟ್ ಆಗಿಲ್ಲ ಟಿಕೆಟ್ ಕೊಡಕ್ಕೆ?
ಹಾಂ, ಬಿಡ್ತತಿ ಬಿಡೋ ಟೈಮಿಗೆ.
ಅದೇ ಅಲ್ಲಿ ನಿಂತಾರಲ್ಲ ಅಲ್ಲ ಅಲ್ಲ.
ಹಾಂ.
ಸೊ ಫೈನಲಿ ಎಲ್ಲ ಗಾಡಿ ರೆಡಿ ಮಾಡಿಸ್ಕೊಂಡಿದ್ದು ಆಯ್ತು. ಕಾಂತಾರ ಫಿಲ್ಮ್ ಎಲ್ಲ ನೋಡ್ಕೊಂಡು ಫೈನಲಿ ನಮ್ಮ ಫ್ರೆಂಡು ಸಿಕ್ತ ಅಲ್ಲಿ. ನಮ್ಮ ಫ್ರೆಂಡ್ ಎಲ್ಲ ಮಾತಾಡ್ಸ್ಕೊಂಡು ಫೈನಲಿ ಇವಾಗ ನಾನು ಊರ್ ಕಡೆ ಹೊರಟಿದ್ದೀನಿ ಅಷ್ಟೇ. ಬಾಯ್ ಬಾಯ್ ದಾವಣಗೆರೆ ಅಂತ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಓಕೆ ಬಾಯ್ ಎಲ್ರಿಗೂ. ವಿಡಿಯೋ ನೋಡಿರೋ ಎಲ್ರಿಗೂ thank you ಹೇಳ್ತಾ ಈಗಿನ ವ್ಲಾಗ್ ಮುಗಿಸ್ತೀನಿ. ಇಷ್ಟೇ ನಮ್ದು, ಏನು ಹೇಳಿ, ಇಷ್ಟೇ. ಸರಿ ಗಾಯ್ಸ್, ಎಲ್ಲರಿಗೂ bye, love you all, thank you for the watching video. Bye, see you in the next video. All of you, bye.